ನಿರ್ಮಲ ಭೂಮಾತಾ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಸುಭಾಷ್ ಪಾಳೇಕಾರ್ ಅವರ ಎಪ್ಪತ್ತಾರನೇ ಜನ್ಮದಿನದ ಅಂಗವಾಗಿ ಗುರುವಂದನಾ ಸುಭಾಷ್ ಪಾಳೇಕಾರ್ ಕೃಷಿ ಕಾರ್ಯಾಗಾರ, ರೈತರ ಸೇರ್ಪಡೆ ಹಾಗೂ ಒಂದು ದಿನದ ಜಿಲ್ಲಾಮಟ್ಟದ ಕೃಷಿ ಕಾರ್ಯಾಗಾರವನ್ನು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಅನಂತರಾವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಭಾಷ್ ಪಾಳೇಕಾರ್ ಕೃಷಿಯನ್ನು ಹೊಸದಾಗಿ ಸ್ವಯಂ ಪ್ರೇರಿತವಾಗಿ ಪ್ರಾರಂಭಿಸಲು ಇಚ್ಛಿಸುವ ರೈತರ ಸೇರ್ಪಡೆ ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿದೆ ಎಂದರು. ಕಾರ್ಯಾಗಾರದಲ್ಲಿ ರಾಸಾಯನಿಕ ಬಳಸದೆ ವಿಷಮುಕ್ತವಾಗಿ ಬೀಜಾಮೃತ, ಜೀವಾಮೃತ, ಹೊದಿಕೆ, ಆರ್ದ್ರತೆ ಬಳಸಿ ಭತ್ತ, ರಾಗಿ, ತರಕಾರಿ, ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವ ವಿಸ್ತಾರ ತರಬೇತಿ ಇರಲಿದ್ದು, ಭಾಗವಹಿಸಲು ನೋಂದಾಯಿಸುವವರು ಸಂಪರ್ಕಿಸಿ ನೋಂದಾಯಿಸಿಕೊಳ್ಳಬಹುದಾಗಿದೆ ಎಂದು ವಿವರಿಸಿದರು.
ರೈತರಲ್ಲಿ, ಅದು ಮಂಡ್ಯ ಜಿಲ್ಲೆಯ ರೈತರಲ್ಲಿ ಈ ಒಂದು ಕೃಷಿ ವಿಧಾನದ ಪರಿಚಯ ಮಾಡಬೇಕು. ಹಾಗಾಗಿ ಕಾರ್ಯಾಗಾರ, ಗುರುಗಳ ಹುಟ್ಟು ಹಬ್ಬದ ಆಚರಣೆ ಮತ್ತು ಸುಭಾಷ್ ಪಾಳೇಕರ್ ಕೃಷಿಗೆ ರೈತರ ಸೇರ್ಪಡೆ ಕಾರ್ಯಕ್ರಮ, ಈ ಒಂದು ನಿಟ್ಟಲ್ಲಿ ನಾವು ಹೇಳ್ತಾ ಇದ್ದೀವಿ. ಕಬ್ಬಿರ್ಬೋದು, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಯಾವುದೇ ಇರ್ಬೋದು, ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅನುಸರಿಸಿ ಬೆಳೆದಿದ್ದೇ ಆದರೆ ನಿಮಗೆ ಯಾವುದೇ ವಿಷ ರಾಸಾಯನಿಕಗಳ ಉಳಿಕೆಗಳಿಲ್ಲದೇ ಕ್ಯಾನ್ಸರ್ ಕಾರಕವಾದಂಥ ಕ್ಯಾಡ್ಮಿಯಂ, ಆರ್ಸೆನಲ್, ಲೆಡ್ ಅಥವಾ ಮೇಲ್ತುತ್ತ ಇದ್ಯಾವುದು ಉಳಿಕೆ ಇಲ್ಲದಂತೆಯೇ ಆರೋಗ್ಯದಾಯಕವಾದ ರೋಗ ನಿರೋಧಕ ಶಕ್ತಿ ಉಳ್ಳಂಥ ಆಹಾರ ಪದ್ಧತಿಯ ಆಹಾರವನ್ನು ನಮ್ಮ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಕಾಯಿಲೆಗಳು ಬಂದರೆ ಅದರ ಒಂದು ಕಷ್ಟ ನಷ್ಟ ದೈಹಿಕವಾಗಿ ನಾವು ಜರ್ಜರಿತ ಆಗ್ತಕ್ಕಂಥ ವಿಚಾರ ಬಂದವ್ರಿಗೆ ಗೊತ್ತಿರುತ್ತದು. ಆ ಅನುಭವಿಸ್ತಾ ಇದ್ದೀವಿ. ಇವತ್ತು ಡಯಾಬಿಟಿಸ್ ಬಂದಂಥ ಇದರಿಂದ ಮನುಷ್ಯನ ಅರ್ಧ ಭಾಗ ಅವನ ಏನು ಶಕ್ತಿ ಇದೆ ಅದನ್ನು ಅರ್ಧ ಭಾಗ ಮೊಟಕುಗೊಳಿಸುತ್ತೆ. ಸರಿಯಾಗಿ ಊಟ ತಿಂಡಿ ಮೇಂಟೈನ್ ಮಾಡದೇ ಪಕ್ಷದಲ್ಲಿ, ಮಾತ್ರೆ ತೊಗೊಳ್ಳದೇ ಪಕ್ಷದಲ್ಲಿ, ಆ ಮಾತ್ರೆ ತೊಗೊಳ್ಳೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ ತಿಂಗಳಿಗೆ. ಜೊತೆಗೆ ಕ್ಯಾನ್ಸರ್ನಂಥ ಕಾಯಿಲೆಗಳು ಬಂದರೆ ಉಳಿಯೋದೂ ಇಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಆಗುತ್ತೆ. ಇದು ಬೇಡ, ಈಗ ಆಯಿತು, ಕ ತಪ್ಪಾಗಿದೆ, ಸರಿ ಮಾಡ್ಕೊಳ್ಳೋದು ನಿಟ್ಟಲ್ಲಿ ಹೋಗೋಣ ಅಂಥೇಳಿ ಈ ಪ್ರತಿಯೊಬ್ಬ ರೈತರಿಗೆ ಸಮಗ್ರವಾದ ಒಂದು ತರಬೇತಿ ಬೇಕು, ಅವ್ನಿಗೆ ಅನುಭವ ಆಗಬೇಕು. ಯಾಕೆಂದರೆ ಕೃಷಿ ಮಾಡ್ತಕ್ಕಂಥದ್ದು ಒಂದು ಸ್ವಂತ ಅನುಭವ, ಅವನ ಲ್ಯಾಂಡ್ಗೆ, ಅವನ ಕೃಷಿ ಭೂಮಿಗೆ ಅವನೇ ವಿಜ್ಞಾನಿ. ಅದಕ್ಕೋಸ್ಕರ ಹತ್ತು ಕುಂಟೆಯಲ್ಲಿ ಮಾಡೋದಕ್ಕೋಸ್ಕರ ಪ್ರೇರಣೆ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾಟಿ ತಳಿಗಳು, ಸ್ವಾದ, ಸುಗಂಧ, ಪೌಷ್ಟಿಕತೆ ಇರ್ತಕ್ಕಂಥದ್ದು ನಾಟಿ ತಳಿಗಳು. ಅದರ ರೋಗ ನಿರೋಧಕ ಶಕ್ತಿ ಇದೆ, ಆರೋಗ್ಯದಾಯಕವಂಥ ಗುಣ ಇದೆ. ಆ ಒಂದು ತಳಿಗಳನ್ನು ಬೆಳೆಸಬೇಕು ಅನ್ನೋ ದೃಷ್ಟಿಯಲ್ಲಿ ಲಾಭದಾಯಕ ಜೊತೆಗೆ ಈಗ ನಾವು ಅದೇ ಯೋಚನೆ ಮಾಡಿದ್ವಿ. ರಾಜಮುಡಿ ಭತ್ತವನ್ನು, ಉಳಿಕೆ ಎಲ್ಲ ಭತ್ತವನ್ನು ಮಿಲ್ ಮಾಡಿಸಿದ್ರೆ ಅರವತ್ತೆರಡರಿಂದ ಅರವತ್ತೆಂಟು ಪರ್ಸೆಂಟ್ ಇಳುವರಿ ಬರುತ್ತೆ, ಅರವತ್ತೆಂಟರವರೆಗೂ ಬರುತ್ತೆ, ಇಲ್ಲ ಅಂತ ಹೇಳಲ್ಲ.
ಜೀರಿಗೆ ಸಣ್ಣ ಅಂತಕ್ಕಂಥದ್ದು ಎಪ್ಪತ್ತೆರಡು ಬರುತ್ತೆ. ಆದರೆ ಅನ್ಪಾಲಿಶ್ಡ್ ಅಂತ ಯಾವುದು ಊಟ ಮಾಡೋಕ್ಕಾಗಲ್ಲ. ರಾಜಮುಡಿ ಭತ್ತ ಒಂದೇ ಅನ್ಪಾಲಿಶ್ಡ್ ಊಟ ಮಾಡೋಕ್ಕೆ ಸಾಧ್ಯ. ಅನ್ಪಾಲಿಶ್ಡ್ ಮಾಡಿದ್ರೆ ತೊಂಬತ್ತು ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಇಳುವರಿ ಬರುತ್ತೆ ಅದರಲ್ಲಿ. ಅದರಲ್ಲಿ ಭತ್ತದ ಇಳುವರಿ ಹದಿನೈದು ಕ್ವಿಂಟಾಲು, ಅಕ್ಕಿ ಇಳುವರಿ ಹದಿಮೂರು ಕ್ವಿಂಟಾಲು. ಒಂದು ಕೆ ಜಿ ಅಕ್ಕಿ ನೂರು ರೂಪಾಯಿ ಮಾರಾಟ ಆಗ್ತಾಯಿದೆ ಈಗ, ನಾನೇ ಮಾರ್ತಾಯಿದ್ದೀನಿ. ಅಲ್ಲಿಗೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಒಬ್ಬ ಮನುಷ್ಯ, ಒಬ್ಬ ರೈತ ಸಂಪಾದನೆ ಮಾಡ್ತಾನೆ. ಅಂದರೆ ಸುಭಾಷ್ ಪಾಳೇಕರ್ ಕೃಷಿಲಿ ಮಾಡಬೇಕು ಅವರು. ಬೇರೆ ಕೃಷಿಲಿ ಮಾಡೋದು, ರಾಸಾಯನಿಕ ಕೃಷಿಲಿ ಮಾಡಿದ್ರೆ ಅನ್ನ ಗಟ್ಟಿಯಾಗ್ಬಿಡುತ್ತೆ. ಅನ್ನ ಸ್ವಾದ ಸುಗಂಧ ಪೌಷ್ಟಿಕತೆ ಬೇಕಂದರೆ ಸುಭಾಷ್ ಪಾಳೇಕರ್ ಕೃಷಿಲೇ ಮಾಡಬೇಕು, ಹಸಿರು ಗೊಬ್ಬರ ಹಾಕಿ. ಆ ನಿಟ್ಟಿನಲ್ಲಿ ರೈತರ ಆದಾಯವನ್ನು ಹೆಚ್ಚಿಸುವ ಒಂದು ವಿಧಾನವನ್ನು ಹೇಳ್ಕೊಡೋದು. ಎರಡನೇದು ರಫ್ತು. ಇವತ್ತೇನು ರಫ್ತು ಆಗ್ತಾಯಿದೆ, ಸಾಕಷ್ಟು ರಫ್ತು ಆಹಾರ ಉತ್ಪನ್ನಗಳಿಗೆ, ಬೆಲ್ಲ ಇದಕ್ಕೆಲ್ಲ ಹೊರದೇಶಗಳಲ್ಲಿ ನಿಷೇಧ ಮಾಡಿದ್ದಾರೆ. ಯಾಕೆಂದರೆ ಅತಿಯಾದ ರಾಸಾಯನಿಕ ಉಳಿಕೆ ಇದೆ ಅಂಥೇಳಿ. ಈ ನಮ್ಮ ಒಂದು ಈ ಒಂದು ಸಿಸ್ಟಮ್ ಪದ್ಧತಿ ಅನುಸರಿಸಿದಾಗ ಆ ಯಾವುದೇ ಉಳಿಕೆಯಲ್ಲಿ ರಫ್ತಿಗೆ ಮುಂದಿನ ದಿವಸದಲ್ಲಿ ಒಂದು ಅವಕಾಶ ಇದೆ ಅಂಥೇಳಿ. ಮೂರನೇದು ಕಬ್ಬು. ಕಬ್ಬನ್ನು ಇವತ್ತು ಕಬ್ಬು ಬೆಳೆದಿದ್ದಾರೆ, ಕಬ್ಬು ಕಡಿಯೋದಕ್ಕೆ ಆಳುಗಳನ್ನ ಕಾಲಿಡಿಯೋ ಪರಿಸ್ಥಿತಿ ಬಂದಿದೆ. ಕಬ್ಬು ಕಡಿದು ಸಾಗ್ಸೋಕ್ಕಾಗ್ತಾಯಿಲ್ಲ. ಆ ನಿಟ್ಟಲ್ಲಿ ಹೆಚ್ಚು ಕಬ್ಬು ಬೇಡಲೇ ಬೇಡ, ಆದಷ್ಟು ಕಡಿಮೆ ಒಂದು ಹತ್ತು ಕ್ವಿಂಟಲ್ ಮಾಡಿಕೊಂಡ್ರೆ ಒಂದು ಲಕ್ಷ ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯಲ್ಲಿ. ಒಂದು ಹತ್ತು ಕ್ವಿಂಟಲ್ ಕಬ್ಬು ಬೆಳೆದ್ರೆ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಎಂಎನ್ ಮಹೇಶ್ ಕುಮಾರ್, ಕಾರ್ಯದರ್ಶಿ ದಯಾನಂದ, ಸದಸ್ಯರಾದ ಚಂದ್ರಶೇಖರ್, ವೆಂಕಟೇಶ್ ಇದ್ದರು.